ಅಪಾರ್ಟ್ಮೆಂಟ್ಸ್ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಸುಮಾರು ಟೂ ಹಂಡ್ರೆಡ್ ಪ್ಲಸ್ ಅಪಾರ್ಟ್ಮೆಂಟ್ಸ್ ಇರುವಂತ ಬಿಲ್ಡಿಂಗ್ಸ್ ಇದಾವೆ. ಫಾರ್ ಎಕ್ಸಾಂಪಲ್ ರೇಂಜ್ರಿ ಬುಲವಾರ್ಡ್ ಇರ್ಬೋದು, ಶೋಭಾ ಸಿಟಿ ಇರ್ಬೋದು, ಭಾರತೀಯ ಸಿಟಿ ಇರ್ಬೋದು, ಬ್ರಿಗೇಡ್ ಅವರ ಇರ್ಬೋದು, ಈ ತರ ಹಲವಾರು ಫೈವ್ ಹಂಡ್ರೆಡ್ ಪ್ಲಸ್ ಅಪಾರ್ಟ್ಮೆಂಟ್ಸ್ ಇರುವಂತ ಕ್ಷೇತ್ರ ನಮ್ದು. ಅದರಲ್ಲಿ ಒಂದು ಇನ್ನೂರು ಇನ್ನೂರ ಐವತ್ತು ಅಪಾರ್ಟ್ಮೆಂಟ್ ಇವತ್ತು ಭಾಗಿಯಾಗ್ತಾ ಇದೆ. ಆ, ಸಣ್ಣ ಅಪಾರ್ಟ್ಮೆಂಟ್ ಅಂದ್ರೆ ಹತ್ತು ಇಪ್ಪತ್ತು ಮನೆ ಆ, ಇರೋ, from that to almost two hundred two hundred and fifty flats ಇರುವಂತ ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸಸ್ ಇದರಲ್ಲಿ ನಮಗೆ ಆ, ಸೇರ್ತಾ ಇದ್ದಾರೆ. ಸೊ ಒಂದು ಒಂದು ಚಾಂಪಿಯನ್ಶಿಪ್ ಟ್ರೋಫಿನೂ ಇರ್ತದೆ. ಯಾವ ಅಪಾರ್ಟ್ಮೆಂಟ್ ಇಂದ ಮ್ಯಾಕ್ಸಿಮಮ್ ನಂಬರ್ ಆಫ್ ಪ್ರೈಸಸ್ ಗೆಲ್ತಾರೋ ಅವ್ರಿಗೂ ಕ್ಯಾಶ್ ಪ್ರೈಸಸ್ ಮತ್ತೆ ಪ್ರೈಸಸ್ ಇರ್ತದೆ. So that's pretty much it. So ಇದಕ್ಕೆ ಇನ್ನು ಮತ್ತೊಮ್ಮೆ ನಾನು ನಮ್ಮ ಸ್ಪಾನ್ಸರ್ಸ್ ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಆ, ಎಲ್ಲ ಮುಖಂಡರು, ಬ್ಲಾಕ್ ಪ್ರೆಸಿಡೆಂಟ್ಸ್ ಬಂದಿದ್ದಾರೆ, ಮತ್ತೆ ನಮ್ಮ ವಾಲಂಟಿಯರ್ಸ್, ಮತ್ತೆ ನಮಗೆ ಸಹಾಯ ಮಾಡ್ತಾ ಇರೋ ಯೂತ್ ಕಾಂಗ್ರೆಸ್ ಆಗ್ಲಿ, ಮಹಿಳಾ ಕಾಂಗ್ರೆಸ್ ಆಗ್ಲಿ, ಮತ್ತೆ ಎನ್ ಎಸ್ ಯು ಐ ಹುಡುಗರಾಗ್ಲಿ, ಎಲ್ರಿಗೂ ನಾನು ಆ, ವಂದನೆಗಳನ್ನ ಹೇಳ್ತೀನಿ. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ನಮ್ಮ ಶಾಸಕರು ಆ, ಕೃಷ್ಣ ಬೈರೇಗೌಡರ ವತಿಯಿಂದ ಇದು ನಡೀತಾ ಇರೋದು. Thank you.